ನಟ ದರ್ಶನ್ಗೆ ಈಗ ಜೈಲೇ ಗತಿಯಾಗಿರುವಂತದ್ದು. ಇವತ್ತು ಸುಪ್ರೀಂ ಕೋರ್ಟ್ ಏನು ಹೈಕೋರ್ಟ್ ಬೇಲನ್ನ ಕೊಟ್ಟಿತ್ತು, ಆ ಬೇಲನ್ನ ರದ್ದು ಮಾಡಿ ಆದೇಶವನ್ನ ಹೊರಡಿಸುತ್ತೆ. ಈಗಾಗಲೇ ದರ್ಶನ್ ಅವರ ಬಂಧನಕ್ಕಾಗಿ ಎಲ್ಲ ಒಂದು ತಯಾರಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಈಗಲೇ ಅವರನ್ನ ಬಂಧಿಸಿ ಇವತ್ತು ಅಂದ್ರೆ ಇನ್ನೇನ್ ಕೆಲವು ಗಂಟೆಗಳಲ್ಲಿ ಅವರನ್ನ ಜೈಲಿಗೆ ಕಳಿಸುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಈ ಕಡೆ ಆಲ್ರೆಡಿ ಪವಿತ್ರ ಗೌಡರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಸೊ ಇದೆಲ್ಲದರ ಮಧ್ಯೆ ಒಂದು ಪ್ರಶ್ನೆ ಬರುತ್ತೆ, ಹೈಕೋರ್ಟ್ ಅಲ್ಲಿ ಬೇಲ್ ಸಿಕ್ಕಿರುತ್ತೆ, ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಬೇಲ್ ರದ್ದಾಗಿದೆ. ಏನ್ ಕಾರಣಗಳಿರ್ಬೋದು ಆ ಒಂದು ಬೇಲ್ ರದ್ದಾಗೋದಕ್ಕೆ? ಮುಖ್ಯವಾಗಿ ದರ್ಶನ್ ಈಗ ಮತ್ತೆ ಜೈಲು ಹೋಗ್ತಾ ಇರೋದಕ್ಕೋ ಅಥವಾ ಈ ಒಂದು ಬೇಲ್ ವಜಾ ಆಗಿರೋದಕ್ಕೆ ಮುಖ್ಯವಾಗಿ 5 ಕಾರಣಗಳಿದೆ. ಯಾವ್ಯಾವ ಕಾರಣ ಅಂತ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿ. ಮೊದಲನೇದು, ಜಾಮೀನನ್ನ ದುರ್ಬಳಕೆ ಮಾಡ್ಕೋತಾರೆ. ಯಾವ ರೀತಿಯಾಗಿ? ಬೆನ್ನು ನೋವಿನ ನೆಪದಲ್ಲಿ ಜೈಲಿನಲ್ಲಿ ವಿಶೇಷವಾಗಿರುವಂತಹ ಸೌಲಭ್ಯಗಳನ್ನೆಲ್ಲ ದರ್ಶನ್ ಪಡ್ಕೊಂಡಿರ್ತಾರೆ. ಆ ಒಂದು ಚಿಕಿತ್ಸೆಯನ್ನ ಪಡ್ಕೊಬೇಕು, ನಾನು ಆಪರೇಷನ್ ನ ಮಾಡಿಸ್ಕೊಬೇಕು ಅಂತ ಒಂದು ನೆಪ ಹೊಡ್ಡಿ ಬೇಲನ್ನ ಪಡ್ಕೊಂಡಿರ್ತಾರೆ. ಆದ್ರೆ ಆ ಜಾಮೀನನ್ನ ತಗೊಂಡ್ ಬಂದ್ಮೇಲೂ ಕೂಡ ಅವ್ರು ಯಾವುದೇ ಒಂದು ಶಸ್ತ್ರಚಿಕಿತ್ಸೆ ಆಗಿರ್ಬೋದು ಮತ್ತೊಂದಾಗ್ಲಿ ಏನೂ ಕೂಡ ಮಾಡಿಸ್ಕೊಳ್ಳೋದಿಲ್ಲ. ಆ ಒಂದು ಜಾಮೀನನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಸರ್ಕಾರದ ಪರ ವಕೀಲರೇನಿದ್ರು ಅವರು ಸುಪ್ರೀಂ ಕೋರ್ಟ್ ನಲ್ಲಿ ಆರೋಪವನ್ನ ಮಾಡಿರುವಂತದ್ದು. ಅಂದ್ರೆ ಬೆನ್ನು ನೋವಿನ ನೆಪ ಹೇಳಿದ್ರು, ನ್ಯಾಯಾಲಯಕ್ಕೂ ಕೂಡ ಒಂದು ಬಾರಿ ವಿಚಾರಣೆಗೆ ಕರೆದಾಗ ಗೈರಾಗಿದ್ರು. ಬಟ್ ಆದ್ರೆ ಆ ಒಂದು ನಾಳೆಗೆನೆ ಚಿತ್ರ ಪ್ರದರ್ಶನದಲ್ಲಿ ಭಾಗಿಯಾಗಿರ್ತಾರೆ. ಈ ಕಡೆ ನ್ಯಾಯಾಲಯಕ್ಕೂ ಕೂಡ ಬಂದಿರೋದಿಲ್ಲ. ನೋಡಿದ್ರೆ ಮರುದಿನ ಯಾವುದೋ ಒಂದು ಫಿಲಂ ನೋಡ್ಲಿಕ್ಕೆ ಹೋಗಿರ್ತಾರೆ ಅಂತ ಈ ಒಂದು ಕಾರಣವನ್ನ ಕೂಡ ಕೊಟ್ಟಿರುವಂಥದ್ದು. ಮತ್ತೊಂದು ಕಾರಣ ಅಂತ ಹೇಳಿದ್ರೆ ಸಾಕ್ಷಿ ಜೊತೆ ದರ್ಶನ್ ಅವರು ಕಾಣಿಸ್ಕೊಂಡಿದ್ದು. ಯಾವ ಸಾಕ್ಷಿ? ಈ ಒಂದು ರೇಣುಕಾಸ್ವಾಮಿ ಕೊಲೆ ಏನಾಯ್ತು ಆ ದಿನ ರಾತ್ರಿ ಚಿಕ್ಕಣ್ಣ ಅವರು ಆ ಒಂದು ಪಾರ್ಟಿ ಮಾಡಿರ್ತಾರೆ. ಆ ಕೊಲೆ ಆದಕ್ಕಿಂತ ಮುಂಚೆ ಒಂದು ಪಾರ್ಟಿ ಕೂಡ ನಡೀತಿರುತ್ತೆ. ಆ ಪಾರ್ಟಿಯಲ್ಲಿ ಚಿಕ್ಕಣ್ಣ ಕೂಡ ಭಾಗಿಯಾಗಿರ್ತಾರೆ. ಸೊ ಈ ನಿಟ್ಟಿನಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಿಕ್ಕಣ್ಣ ಅವರು ಒಂದು ಮುಖ್ಯ ಸಾಕ್ಷಿ ಆಗಿರ್ತಾರೆ. ಸೊ ಒಂದು ಕಾನೂನಿನ ನಿಯಮಗಳಿದೆ. ಏನಾದ್ರೂ ಆ ಒಂದು ಪ್ರಕರಣ ಸಂಬಂಧ ಇನ್ನು ತನಿಖೆ ನಡೀತಾ ಇದೆ ಅಥವಾ ಇನ್ನೂ ಕೂಡ ಅವರು ಜೈಲಿಗೆ ಹೋಗಿ ಬಂದು ಬೇಲ್ ತಗೊಂಡಿದ್ದಾರೆ ಅಂತ ಹೇಳಿದಾಗ ಸಾಕ್ಷಿಗಳ ಜೊತೆ ಭೇಟಿ ಮಾಡೋ ಹಾಗಿಲ್ಲ. ಬಟ್ ಆದ್ರೆ ಇಲ್ಲಿ ಚಿಕ್ಕಣ್ಣ ಜೊತೆ ಕುತ್ಕೊಂಡೇ ದರ್ಶನ್ ಅವರು ಫಿಲಮ್ ಅನ್ನ ನೋಡಿರ್ತಾರೆ, ಸಿನಿಮಾ ವೀಕ್ಷಣೆಯನ್ನ ಮಾಡಿರ್ತಾರೆ. ಸೊ ಹೀಗಾಗಿ ಈ ಒಂದು ನಿಟ್ಟಿನಲ್ಲಿ ಈ ದರ್ಶನ್ ಒಬ್ರು ಪ್ರಭಾವಿ ವ್ಯಕ್ತಿ ಆಗಿರ್ತಾರೆ. ಆ ಪ್ರಭಾವಿ ವ್ಯಕ್ತಿಯಿಂದ ಆ ಸಾಕ್ಷಿಗಳಿಗೆ ಬೆದರಿಕೆ ಹಾಕುವ ಸಾಧ್ಯತೆ ಕೂಡ ಇರುತ್ತೆ ಆ ಪ್ರಭಾವವನ್ನ ಬಳಸಿ. ಸೊ ಈ ನಿಟ್ಟಿನಲ್ಲಿ ಸಾಕ್ಷಿ ಜೊತೆ ಕಾಣಿಸ್ಕೊಂಡಿದ್ದು ಕೂಡ ಒಂದು ಅಪರಾಧ ಅಂತ ಸರ್ಕಾರದ ಪರ ವಕೀಲರು ಆರೋಪವನ್ನ ಮಾಡಿರುವಂತದ್ದು. ಸೊ ಇದಾದ ನಂತರ ಮೂರನೇ ಕಾರಣ ಅಂತ ಹೇಳಿದ್ರೆ ಅವರ ಬಟ್ಟೆ ಮೇಲೆ ಸಿಕ್ಕಂತ ರೇಣುಕಾಸ್ವಾಮಿಯ DNA ಕಲೆ. ಅಂದ್ರೆ ಏನು, ರೇಣುಕಾಸ್ವಾಮಿಯಲ್ಲಿ ಆ ಒಂದು ಪಟ್ಟಣಗೆರೆ ಶೆಡ್ನಲ್ಲಿ ಕೊಲೆ ಆಗಿತ್ತು. ಆ ಕೊಲೆ ನಡೆದಂತ ಸ್ಥಳದಲ್ಲಿದ್ದಂತ ಮಣ್ಣಾಗಿರ್ಬೋದು, ದರ್ಶನ್ ಪಾದಕ್ಷಿಯ ಮಣ್ಣಾಗಿರ್ಬೋದು, ಎರಡು ಕೂಡ ಹೊಂದಾಣಿಕೆ ಆಗ್ತಾ ಇತ್ತು. ಮುಖ್ಯವಾಗಿ ಮೃತ ರೇಣುಕಾಸ್ವಾಮಿಯ DNA ಕಲೆಗಳು ಆರೋಪಿಗಳ ಬಟ್ಟೆ ಮೇಲೆ ಪತ್ತೆಯಾಗಿತ್ತು. ಸೊ ಇದೇ ಒಂದು ಮುಖ್ಯ ಕಾರಣ ಆಗಿರುತ್ತೆ ಇವತ್ತು ಏನು ಬೇಲು ರದ್ದಾಗೋಲಿಕ್ಕೆ ಕಾರಣ. ಯಾಕೆಂತ ಹೇಳಿದ್ರೆ ಸಾಕ್ಷಿಗಳು ಅಥವಾ ಪ್ರೂಫ್ಗಳೇನಿದೆ ಅಥವಾ ಸಾಕ್ಷಿಗಳು ಅದೆಲ್ಲ ಕೂಡ ಎದ್ದು ಕಾಣಿಸ್ತಾ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ಆ ಒಂದು ಆರೋಪಿಗಳ ಬಟ್ಟೆ ಮೇಲೆ ಏನು ಮೃತನ DNA ಸಿಕ್ಕಿತ್ತು, ಇದು ಕೂಡ ಇವತ್ತು ಬೇಲ್ ರದ್ದಾಗೋದಕ್ಕೆ ಕಾರಣ ಆಗಿರುವಂಥದ್ದು. ಇನ್ನೊಂದಂತ ಹೇಳಿದ್ರೆ ಎಲೆಕ್ಟ್ರಾನಿಕ್ ಸಾಕ್ಷಿ. ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ವಿಧಿವಿಜ್ಞಾನದ ಸಾಕ್ಷಿ ಜೊತೆಗೆ ಸಿಸಿಟಿವಿ ದೃಶ್ಯಗಳ ಸಾಕ್ಷಿಗಳು ಕೂಡ ಇದೆ. ಈ ಮೂಲಕ ಕೊಲೆಯಲ್ಲಿ ದರ್ಶನ್ ಪಾತ್ರ ಬಯಲಾಗಿದೆ. ಯಾಕಂತ ಹೇಳಿದ್ರೆ ರೇಣುಕಾಸ್ವಾಮಿ ಕೊಲೆ ಆದ ನಂತರ ಅಲ್ಲಿ ಅವರ ಒಂದು ಗಾಡಿ ಅಂದ್ರೆ ತಾರ್ ಯಾವ್ದೋ ಅವ್ರದ್ದು ಕಾರ್ ಇದೆಯಲ್ಲ, ಆ ಹೋಗಿರೋ ಕೂಡ ಆ ಒಂದು ಸಿಸಿಟಿವಿಲಿ ಸರಿ ಆಗಿರುತ್ತೆ. ಸೊ ಈ ಒಂದು ಸಾಕ್ಷಿ ಕೂಡ ಇವತ್ತು ಬೇಲ್ ರದ್ದಾಗೋದಕ್ಕೆ ಕಾರಣ ಆಗಿರುವಂಥದ್ದು. ಸೊ ಇನ್ನೊಂದೇನಂತ ಹೇಳಿದ್ರೆ ಮುಖ್ಯವಾಗಿ ಐದನೇ ಕಾರಣ ಅಂದ್ರೆ ಹೈಕೋರ್ಟ್ನಿಂದ ಒಂದ್ ರೀತಿಯಾಗಿ ಅವ್ರಿಗೆ ಬೇಲ್ನ ಕೊಡ್ಬೇಕಿದ್ರೆ ಅವಸರದ ತೀರ್ಮಾನವನ್ನ ಕೈಗೊಂಡಿದ್ದಾರೆ ಅಂತ. ಅಂದ್ರೆ ಸೆಷನ್ ಕೋರ್ಟ್ನಲ್ಲಿ ನಡೀತಿರುವಂತಹ ಕೇಸು ಆರೋಪ ನಿಗದಿ ಹಂತಕ್ಕೆ ಬಂದಿಲ್ಲ, ಸಾಕ್ಷಿ ವಿಚಾರಣೆ ವಿಳಂಬ ಆಗಿದೆ, ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಇದೊಂದು ಅವಸರದ ತೀರ್ಮಾನ, ಮಧ್ಯಪ್ರವೇಶ ಮಾಡುವ ಅವಶ್ಯಕತೆ ಇದೆ. ರೇಣುಕಾಸ್ವಾಮಿ ಹಲ್ಲೆ ಮಾಡಿರುವುದಾಗಿ ಕೇಸ್ನ 79, 90ನೇ ಪ್ರತ್ಯಕ್ಷ ಸಾಕ್ಷಿಗಳು ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿವೆ. ಹೈಕೋರ್ಟ್ ಈ ಅಂಶವನ್ನ ಪರಿಗಣಿಸಿಲ್ಲ. ಈ ಯಾವುದೇ ಅಂಶಗಳನ್ನ ಪರಿಗಣಿಸದೆ ಹೈಕೋರ್ಟ್ ಅವಸರವಾಗಿ ಅವರಿಗೆ ಬೇಲನ್ನ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಆ ಬಟ್ಟೆ ಸಿಕ್ಕಿದ್ದು, ಸಾಕ್ಷಿ ಜೊತೆ ಚಿತ್ರ ನೋಡಿದ್ದು, ಆಮೇಲೆ ಇನ್ನೊಂದಂತ ಹೇಳಿದ್ರೆ ಅವರು ಏನು ಅಂದ್ರೆ ನಂಗೆ ಹುಷಾರಿಲ್ಲ, ಚಿಕಿತ್ಸೆ ಪಡ್ಕೋಬೇಕು ಅಂತ ನೆಪ ಹೊಡಿ ಜಾಮೀನನ್ನ ಪಡ್ಕೊಂಡಿದ್ದು. ಸೊ ಈ ಎಲ್ಲ ಕಾರಣಗಳು ಇವತ್ತು ದರ್ಶನ್ ಆಗಿರ್ಬೋದು ಅಥವಾ ಮಿಕ್ಕಿದ ಆರೋಪಿಗಳಾಗಿರ್ಬೋದು ಅವರ ಜಾಮೀನು ವಜಾ ಆಗೋದಕ್ಕೆ ಮುಖ್ಯ ಕಾರಣ ಆಗಿರುವಂಥದ್ದು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.